ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಾಯಿದ್ದೀನಿ ಅಕ್ಕಿ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತೊಗೊಂಡು ಬಂದಿದ್ದೀನಿ ಒಂದು 3/4 ಕೆ ಜಿಯಷ್ಟು ಅಕ್ಕಿಯನ್ನು ತೊಗೊಂಡು ಬಂದಿದ್ದೀನಿ. ನೋಡಿ, ದಪ್ಪ ರೈಸೆಲ್ಲ ಬಾಯ್ಲ್ಡ್ ರೈಸ್ ಮಾಡ್ತೀವಿ ನೋಡಿ, ಆ ರೈಸನ್ನು ತೊಗೊಂಡಿದ್ದೀನಿ. ದಪ್ಪ ರೈಸ್, ಬಾಯ್ಲ್ಡ್ ರೈಸನ್ನು ತೊಗೊಂಡಿದ್ದೀನಿ ನಾನು. ಇದರನ್ನು ಚೆನ್ನಾಗಿ ತೊಳೆದು ಬಿಟ್ಟು ನಾನು ಸ್ವಲ್ಪ ಡ್ರೈ ಮಾಡಿದ್ದೀನಿ, ಒಣಗಿಸಿ ತೊಗೊಂಡು ಬಂದಿದ್ದೀನಿ. ಒಂದೆರಡು ಮೂರು ಸಲ ತೊಳೆದು ಬಿಟ್ಟು ಒಂದು ಪ್ಯಾನಲ್ಲಿ ಇದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಮಾಡುವ ಇದನ್ನು ಒಂದು ತವನ್ನು, ಹಳೇದೊಂದು ತವನ್ನು ಇಟ್ಟಿದ್ದೀನಿ ನಾನು. ಇದರದ್ದು 2 ಬ್ಯಾಚ್ ಮಾಡಿ ನಾನು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಸ್ವಲ್ಪ ಇದರಲ್ಲಿ ತೆಗಿತಾ ಇದ್ದೀನಿ ನಾನು. ಒಮ್ಮೆಲೆ ಹಾಕಿದರೆ ಚೆನ್ನಾಗಿ ಫ್ರೈ ಆಗೋದಿಲ್ಲ, ಅದಕ್ಕೋಸ್ಕರ 2 ಸಲ ಮಾಡಿ ಫ್ರೈ ಮಾಡಿದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಮೊದಲು ಇದನ್ನು ಫ್ರೈ ಮಾಡಿ ಸ್ವಲ್ಪ ತಣ್ಣಗೆ ಆಗೋದಕ್ಕೆ ಇಡುವ. ಆಮೇಲೆ ಬೇರೆ ಏನು ಅಂತ ಬೇರೆ ಏನು ಬೇಕು ಅಂತ ನೋಡುವ. ನೋಡಿ, ರೈಸ್ ಫ್ರೈ ಆಗ್ತಾ ಬಂತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಇದಾಗುತ್ತೆ, ಒಂದು 10 ನಿಮಿಷ ಸಾಕಾಗುತ್ತೆ. ತಣ್ಣಗಾಗೋದಿಲ್ಲ ಬೇಗ ಅಷ್ಟೇ, ಫ್ರೈ ಬೇಗ ಆಗುತ್ತೆ ಇದು ರೈಸ್. ನೋಡಿ, ಫ್ರೈ ಆಗಿದ್ದನ್ನು ಗ್ಯಾಸನ್ನು ಆಫ್ ಮಾಡಿ ನಾನು ಸ್ವಲ್ಪ ಹೊತ್ತು ಇದರಲ್ಲಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಗ್ಯಾಸ್ 10 ನಿಮಿಷದಲ್ಲಿ ಫ್ರೈ ಆಯಿತು. ಗ್ಯಾಸನ್ನು ಫಾಸ್ಟ್ ಮಾಡಿಟ್ಬಿಟ್ಟು ಕೈ ಬಿಡದೇನೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಫ್ರೈ ಮಾಡಬೇಕು. ಬೇಗನೆ ಫ್ರೈ ಆಗುತ್ತೆ. ಸಾಕು, ಗ್ಯಾಸನ್ನು ಆಫ್ ಮಾಡಿದ್ದೀನಿ ನಾನು. ಮತ್ತೆ ಸಿಡಿತು ನೋಡಿ, ಫ್ರೈ ಆಗ್ತಾ ಉಂಟದು. ನೋಡಿ, ಫ್ರೈ ಮಾಡಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಪುಡಿ ಮಾಡುವ. ತಣ್ಣಗಾಗಬೇಕು, ಪೂರ್ತಿಯಾಗಿ ಚೆನ್ನಾಗಿ ತಣ್ಣಗಾಗಬೇಕು. ಇನ್ನು ನಾನು ಇದು ರೈಸ್ ಉಂಡೆ ಮಾಡೋದಕ್ಕೆ ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ಆಮೇಲೆ ಒಂದು 1/4 ಕೆ ಜಿಯಷ್ಟು ಬೆಲ್ಲ, ಒಂದು ತೆಂಗಿನಕಾಯನ್ನು ತೊಗೊಂಡಿದ್ದೀನಿ. ಈಗ ತೆಂಗಿನಕಾಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಹಾಕಬೇಕು, ಚೆನ್ನಾಗಾಗುತ್ತೆ. ಸ್ವಲ್ಪ ದಿನ ಇಟ್ಟರು ಏನೂ ಆಗೋದಿಲ್ಲ. ಆಮೇಲೆ ಡ್ರೈ ಫ್ರೂಟ್ಸಲ್ಲಿ ಏನು ಬೇಕಾದರೂ ಹಾಕ್ಬೋದು. ನಾನು ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿಯನ್ನು ಹಾಕ್ಲಿಕ್ಕುಂಟು. ನಾನೊಂದು ಪ್ಯಾನಿಗೆ ಹಾಕ್ತಾಯಿದ್ದೀನಿ ತೆಂಗಿನಕಾಯನ್ನು. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಆಗಬೇಕಿದು. ಗ್ಯಾಸನ್ನು ಸ್ಲೋ ಇಟ್ಬಿಟ್ಟು ಫ್ರೈ ಮಾಡಿ ತೆಗೆಯುವ ಇದನ್ನು. ಸಾಕಿಷ್ಟು ಫ್ರೈ ಆದರೆ ಬಾದಾಮನ್ನು ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ಇದರಲ್ಲೇ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳಿ ಡ್ರೈ ರೋಸ್ಟಾಗಿ ಮಾಡಿ ತುಪ್ಪ ಹಾಕ್ಲಿಕ್ಕುಂಟು, ಆಮೇಲೆ ಹಾಕುವ. ಈಗ ಬೆಲ್ಲವನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ, ಆದರೆ ಬಿಸಿ ಮಾಡೋದಿಲ್ಲ, ನೀರಾಗಿ ಉಂಟು ಬೆಲ್ಲ, ಅದರಲ್ಲಿ ಸ್ವಲ್ಪ ಕರಗಲಿ ಅಂತ.
ಇನ್ನು ಸ್ವಲ್ಪ ಹೊತ್ತು ಇದಿರಲಿ, ನಾನು ರೈಸನ್ನು ಪುಡಿ ಮಾಡಬೇಕು. ಪುಡಿ ಮಾಡುವ ಈ ಮಿಕ್ಸಿದ್ದು ಚಿಕ್ಕ ಜಾರನ್ನು ತಗೊಂಡು ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡುವುದನ್ನು, ರೈಸನ್ನು. ಈಗ ರೈಸನ್ನೆಲ್ಲ ಪುಡಿ ಮಾಡ್ತಾ ತೊಗೊಂಡು ಬಂದಿದ್ದೀನಿ.
ಈಗ ಇದು ಬೆಲ್ಲ ಮತ್ತು ತೆಂಗಿನಕಾಯಿ ಮಿಕ್ಸ್ ಉಂಟಲ್ಲ, ಇದಕ್ಕೆ ಹಾಕಿ ಮಿಕ್ಸ್ ಮಾಡುವ. ಬೇಕಾದರೆ ನೀವು ಗ್ಯಾಸಲ್ಲಿಟ್ಟು ಮೆಲ್ಟ್ ಮಾಡಿ ಸಹ ಹಾಕ್ಬೋದು, ಹೀಗೆ ಸಹ ಮಿಕ್ಸ್ ಮಾಡ್ಬೋದು. ನಾವು ಕೆಲವರು ಮಿಕ್ಸಿ ಜಾರಿಗೆಲ್ಲ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ತಾರೆ, ಅದು ಅದು ಹಾಗೆ ಸಹ ಮಾಡ್ಬೋದು. ಇಲ್ಲಾಂದರೆ ಇದು ಅದು ಸುಮ್ಮನೆ ಹಾಕಿ ಕೆಲಸ ಜಾಸ್ತಿ, ಇದು ಈಸಿಯಾಗಿ ಹೀಗೆ ಮಾಡ್ಬೋದು. ನೋಡಿ, ಇದೆಲ್ಲ ಹಾಕಿದ್ದೇನೆ. ಎಲ್ಲ ಇದಕ್ಕೆ ಹಾಕುವ, ಸ್ವಲ್ಪ ಸಹ ವೇಸ್ಟ್ ಮಾಡಲಿಕ್ಕಿಲ್ಲ ಯಾವುದು ಸಹ. ಏಲಕ್ಕಿ ಪೌಡ್ರೆಲ್ಲ ಹಾಕ್ಬೋದು, ಆದರೆ ಈಗ ನನ್ನ ಹತ್ರ ಏಲಕ್ಕಿ ಪೌಡರ್ ಇಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ನೀವು ಬೇಕಾದರೆ ಏಲಕ್ಕಿ ಪೌಡರೆಲ್ಲ ಹಾಕ್ಬೋದು. ಏಲಕ್ಕಿ ಪೌಡರ್ ಹಾಕಿದರೆ ಒಳ್ಳೆ ಸ್ಮೆಲ್ ಬರ್ತದೆ. ನಿಂಗೆ ಎದುರು ಬರ್ನೋ. ಹೀಗೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಉಂಡೆ ಕಟ್ಟಲಿಕ್ಕೆ ಹೀಗೆ ಬರ್ತದೆ, ಕೆಲವೊಮ್ಮೆ ಬರಲಿಲ್ಲ ಅಂದರೆ ಸ್ವಲ್ಪ ಹಾಲು ಹಾಕಬೇಕು. ಹಾಲು ಹಾಕಿ ಉಂಡೆ ಕಟ್ಟಿ, ಉಂಡೆ ಕಟ್ಟಲಿಕ್ಕೆ ಬರ್ತದೆ ಹಾಲು ಹಾಕಿದರೆ. ಅಂದರೆ ಸ್ವಲ್ಪ ವೆಟ್ಟಾಗ್ತದಲ್ಲ, ಹೀಗಿದ್ರೆ ಡ್ರೈ ಡ್ರೈ ಇರ್ತದೆ, ಅದಕ್ಕೋಸ್ಕರ. ತುಪ್ಪ ಹಾಕ್ತಾ ಇದ್ದೇನೆ, ಬಿಸಿ ಮಾಡಿ ಹಾಕ್ಬೋದು. ಡ್ರೈ ಫ್ರೂಟ್ಸ್ ಇದ್ದರೆ ಅದರಲ್ಲಿ ಫ್ರೈ ಮಾಡಿ ಸಹ ಹಾಕ್ಬೋದು. ನಾನು ಹೀಗೆ ಹಾಕ್ತಾ ಇದ್ದೇನೆ ಎಂದು ನಾವೇನು ತುಂಬ ದಿನ ಇಡುವುದಿಲ್ಲ, ಹೀಗೆ ತಿಂದು ಖಾಲಿ ಆಗ್ತದಲ್ಲ ಅದಕ್ಕೆ. ಮತ್ತು ಹಾಲು ಹಾಕ್ತಾ ಇದ್ದೇನೆ ನೋಡಿ, ಸ್ವಲ್ಪ ಉಂಡೆ ಕಟ್ಟಲಿಕ್ಕೆ ಬರಬೇಕಲ್ಲ ಅದಕ್ಕೆ. ಬೆಲ್ಲ ನೀರು ಮಾಡಿ ಎಲ್ಲ ಹಾಕುವುದಾದರೆ ಹೀಗೆ ಹಾಲು ಹಾಕುವ ಅವಶ್ಯಕತೆ ಇಲ್ಲ. ಇದು ನಾವು ಬೆಲ್ಲ ಡೈರೆಕ್ಟ್ ಹಾಕಿದಲ್ಲ, ಅದಕ್ಕೋಸ್ಕರ. ನೋಡಿ, ಇದು ರೆಡಿಯಾಗಿದೆ. ಈಗ ನಾನು ಉಂಡೆ ಕಟ್ತೇನೆ ನೋಡಿ. ನೋಡಿ, ಹೀಗೆ ನೋಡಿ, ಎಲ್ಲ ಉಂಡೆ ಕಟ್ಟಿ ಆದಮೇಲೆ ತೋರಿಸ್ತೇನೆ. ನೋಡಿ, ಅಕ್ಕಿ ಉಂಡೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ, ತುಂಬ ಈಸಿ ಸಹ ಮಾಡಲಿಕ್ಕೆ. ನೋಡಿ, ಸ್ಮೂತ್ ಉಂಟು, ಒಳ್ಳೆ ಟೇಸ್ಟಿಯಾಗಿದೆ. ನೀವು ಸಹ ಮಾಡಲಿಕ್ಕೆ ಟ್ರೈ ಮಾಡಿ. ನೀವು ಸಹ ಮನೆಯಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ಟೇಕ್ ಕೇರ್. ಅಸ್ಸಲಾಮ್ ಅಲೈಕುಮ್.